ಮುಲ್ಲಿ ಮುಲ್ಲಿ, ಆ ಏನು ಬಾಳು? ಮುಲ್ಲಿ ಬಾವ, ಬಾಯ್ ನೋಡ್ ಬಾಯ್ಲೆ. ಐ ತೇಜಪ್ಪಿ ತಂದಿದ್ದೀನಿ ನೀನು? ಹ್ಞೂ, ನಮ್ಮಪ್ಪ ತಂಕೊತ ತೇಜಪ್ಪಿ. ಬಾ ಮುಲ್ಲಿ, ನಂಕ ದಾದ ಇಲ್ಲ. ನಿಂಗ್ಯಾಕ ದಾದ ಇಲ್ಲ? ನಾನು ದೈವಳು. ಹ್ಞೂ, ನೀನೆಲ್ಲ ತಿಳಿ ಮಾಡ್ತದ ಇಲ್ಲ ನೋಡ, ಅಡು ಮೇಲೆ ನೀನ್ ತಿತ್ತನದ. ಓ ಅದಾ? ಹ್ಞೂ, ತಿತ್ತಾನಿದ್ದೀನಿ. ಹ್ಞೂ, ನೈಟ್ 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 ನೈಟ್. ಹೋಗೋಣ ಮುಲ್ಲಿ, ಕರೆಕ್ಟಾಗಿ ತಿತ್ತಾನಿದ್ಯಾ? ಹ್ಞೂ, ಬಾ ಹೋಗೋಣ. ಗಾಡಿ ಬಿಡಿ, ಗಾಡಿ ಬಿಡಿ, ನನ್ ದೇತಿ ಬಿಟ್ಟ. ಇಲ್ಲ ಅಂದ್ರೆ ಮೇಲೆ ಎತ್ತ ನೋಡೋಗ್ಬಿಟ್ಟಿದೆ. ಹ್ಞೂ, ಅದೇ ಮೇಲೆ ಎತ್ತ ನೋಡೋಗ್ಬಿಟ್ಟಿದೆ. ಯಾರನ್ನ ಅಡ್ಡ ಬಂದಿದೆ. ಜಿನ್ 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 ಜಿನ್. ರೈಟ್ ರೈಟ್. ಗಾಡಿ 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 ಬಿಡಿ. ಮುಲ್ಲಿ, ಎಲಕ್ಕೂ ಹೋಗೋಣ ಇವಾಗ. ಊರೆಲ್ಲ ಒಂದ್ ಕಿತಕೊಂಬರೋಣ. ಹಾ, ಒಂದ್ ನೀರು ಟ್ಯಾಂಕಿ ಹತ್ರಕ್ಕೆ ಹೋಗೋಣ. ಅಲ್ಲಿ ಯಾರನ್ನ ಬರ್ತಾ ಇರ್ತಾರೆ, ನೋಡ್ತಾರಲ್ಲ. ಹ್ಞೂ ಬಾಳು, ಹೋಗೋಣ ನಡಿ. ಇದೇನ್ ಮುಲ್ಲಿ, ಜಿ ಐಕ ಯಾರು ಬನ್ನ ಇಲ್ಲ? ಅದೇ ಅದೇ, ನೀರು ಒತ್ತದಾವೆ. ನನ್ ಕೈ ಕಿತ್ತಕ್ಕಾಗಲ್ಲಪ್ಪ ಅದು. ಹ್ಞೂ, ಒತ್ತಾದ ತಂತೆ ಉದ್ಯೋಗ ಮಾಡ್ತಿರೋದ. ನನ್ ಕೈಲ ಅಲ್ಲಪ್ಪ, ಯಾರು ಬರೇ ಇಲ್ಲ. ಅದಲ್ಲ, ನಿಮ್ ನಾಗೇಶ್ ಮಾಮನ್ ಬರ್ತಾವನೆ. ಬಾಳು, ಮೊನ್ನೆ ನೋಡಿ ನಾನು ನಿಮ್ಮ ನಾಗೇಶ್ ಮಾಮನು ಬೀಡಿ ಕುಡಿತಾ ಇದ್ನು. ಹ್ಞೂ, ಪನ್ನೀತ್ ಅಂಗಡಿಯಾಗ ತತಂದಿತ್ತು, ಬೀಡಿ ಕುಡಿತಾವನೆ. ಹೌದೇನೋ? ಬಲ್ಲಿ ಬಲ್ಲಿ ಕೇಳ್ತೀನಿ ನೀರು.
ಏನ್ರ ಮಾಡ್ತಾ ಇದ್ದೀರಾ ಬಾನು? ಲೇ ಮುರಳಿ,
ನಾನಿವಾಗ ಹೋಗಿ ದೇಟಿಪಿನಾಗ ತುತ್ತಿರಮ್ಮ ಅಜ್ಜಿಕ ನಾಗಪ್ಪ ತಾತನ್ ನಿನ್ ಮೇಲೆ ಏಬಿಟ್ ಬರ್ತೀನಿ ನಾಗೇಶ್ ಮಾಮ.
ಯಾಕೋ ನಾನೇನ ಮಾಡಿದ್ನಿ?
ಏ ನಾಗೇಶ, ನೀನ್ ಅವತ್ತು ಬೀಡಿ ಕುಡಿತಾ ಇದ್ದಿಲ್ಲ ಪನ್ನೀತ್ ಅಂಗಡಿ ಹತ್ರ? ನಾನು ನೋಡಿನಪ್ಪ, ತಾತ ತಗೊಳಕ ಬಂದಿದಾಗ.
ಲೇ ಇಲ್ಲ, ಬಾಯ್ ಮುಚ್ಚಲೇ ಈ ಮುರಳಿಗ. ಆ ಬಂದ್ ನನ್ ಮಗನ ನೀನು. ಹಾಯ್, ನೀವೆಲ್ಲ ಕೇಳ್ತಾ ಇದ್ದೀರಾ, ನಾನಿಲ್ಲ ಅಂತ ಹೇಳಿಲ್ಲ. ನಿಮ್ಮ ಸಪೋರ್ಟ್ ಇದೆ ನನಗೆ, ಬಟ್ ಯೂಟ್ಯೂಬ್ ಕಡೆಯಿಂದ ನನ್ನ ಸಪೋರ್ಟ್ ಇಲ್ಲ. ಫಸ್ಟಿಂದನೂ ನಾನು ಹೇಳ್ತಾ ಬಂದಿದ್ದೀನಿ, ಯೂಟ್ಯೂಬ್ ಅವರು ನನ್ನ ಚಾನಲ್ಗೆ ಸಪೋರ್ಟೇ ಮಾಡ್ತಾಯಿಲ್ಲ. ನನಗಿಂತಲೂ ಹಿಂದೆ ಮಾಡಿರೋ ಚಾನಲ್ಗಳವರು ಎಲ್ಲ ಸಬ್ಸ್ಕ್ರೈಬರು ಎಷ್ಟೋ ಹತ್ತು ಸಾವಿರ ಹದಿನೈದು ಸಾವಿರ ಆಗಿದ್ದಾರೆ. ನಂಗೆ ಒಂದೊಂದ್ಸರಿ ನನ್ನ ಚಾನಲ್ ನೋಡಿ ಆ ಚಾನಲ್ಗೆಲ್ಲ ನೋಡಿದ್ರೆ ತುಂಬಾ ಅಳು ಬಂದ್ಬಿಡುತ್ತೆ. ನಾನೇನಾದರೂ ಅಳೋದು ಬೇಜಾರು ಮಾಡ್ಕೊಳೋದು ಮಾಡಿದ್ರೆ ಮನೆಯಲ್ಲಿ ನನ್ನ ಚಾನಲ್ಲೇ ಮಾಡಬೇಡ, ಸ್ಟಾಪ್ ಮಾಡು ಅಂತ ಹೇಳ್ಬಿಡ್ತಾರೆ. ಅದರಿಂದ ನಾನು ಸುಮ್ಮನೆ ಇದ್ದೀನಿ. ನನಗಂತೂ ತುಂಬಾ ಬೇಜಾರಾಗಿದೆ. ಎಷ್ಟೊಂದು ಚಾನಲ್ಗಳು ನನಗಿಂತಲೂ ಹಿಂದೆ ಮಾಡಿದವರು ಇವತ್ತು ಹತ್ತು ಸಾವಿರ ಹದಿನೈದು ಹದಿನೈದು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ನನ್ನ ಮನ್ಸಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಮನೆಯಲ್ಲಿ ಇನ್ನು ಎಲ್ಲಿ ಮಾಡಬೇಡ ವಿಡಿಯೋಸ್ ಅಂತಾರೋ ಅಂತ ಸುಮ್ಮನೆ ಇದ್ದೀನಿ ನಾನು. ಬಿಟ್ಟರೆ ನನಗೂ ಎಲ್ಲ ಥರ ನನ್ನ ಚಾನಲ್ಲು ಗ್ರೋತ್ ಆಗಬೇಕು ಅಂತ ತುಂಬ ಇಷ್ಟ. ಏನೇನೋ ಪ್ರಯತ್ನ ಮಾಡ್ತೀನಿ, ಒಂಟಿ ಮನೆ ರಹಸ್ಯನ ಡಿಫ್ರೆಂಟಾಗಿ ತೆಗಿಬೇಕು ಅಂತ ಪ್ರಯತ್ನ ಪಡ್ತೀನಿ. ಆದರೆ ಒಂದು ವಿಡಿಯೋ ಸಹ ಮೂವ್ ಆಗೋಕ್ಕೆ ಬಿಡ್ತಾಯಿಲ್ಲ ಯೂಟ್ಯೂಬರು. ಒಂದು ವಿಡಿಯೋ ಏನಾದರೂ ಒಂದು ಹತ್ತು ಸಾವಿರ ಆ ಥರ ಓಡಿದ್ರೆ ನನಗೆ ಸಬ್ಸ್ಕ್ರೈಬರು ಬರ್ತಾರೆ ಮತ್ತು ವ್ಯೂವರ್ಸು ಬರ್ತಾರೆ. ಬಟ್ ನಾನು ಎರಡು ಸಾವಿರದ ಮೇಲೆ ನನ್ನ ವೀಡಿಯೋಸೇ ಮೂವ್ ಬಿಡ್ತಾ ಇಲ್ಲ ಯೂಟ್ಯೂಬರು. ಯೂಟ್ಯೂಬರ್ ಕಣ್ಣಿಗೆ ನಾನಿನ್ನೂ ಕಾಣಿಸಿಲ್ಲ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ ಟ್ರೈ ಮಾಡ್ತೀನಿ. ಇವಾಗ ತಾಯಿ ಇಲ್ಲದ ತಬ್ಬಲಿಯಲ್ಲಿ ಆ ಮಕ್ಕಳಿಗೆ ತಾಯಿ ದೆವ್ವಾಗಿ ಬಂದು ಸಹಾಯ ಮಾಡೋದು ಅದೆಲ್ಲ ಇರುತ್ತೆ, ಕಾಮಿಡಿ ಇರುತ್ತೆ ಮತ್ತು ಹಾರರ್ ಸ್ಟೋರಿನೂ ಇರುತ್ತೆ. ದಯವಿಟ್ಟು ನೋಡಿ, ನನಗೆ ಸಪೋರ್ಟ್ ಮಾಡಿ. ನೀವು ಫಸ್ಟಿಂದ ಯಾರು ಸಪೋರ್ಟ್ ಮಾಡ್ತಾಯಿದ್ರೋ ನೀವೇ ಸಪೋರ್ಟ್ ಮಾಡ್ತಾಯಿದ್ದೀರಾ. ಯೂಟ್ಯೂಬರು ಸಪೋರ್ಟ್ ಇಲ್ಲ ನನಗೆ. ಎಷ್ಟು ಪ್ರಯತ್ನ ಪಟ್ಟರೂ ಅಷ್ಟೇ, ಯೂಟ್ಯೂಬ್ ಸಪೋರ್ಟ್ ಬೇಕೇ ಬೇಕು. ಅವ್ರ ಸಪೋರ್ಟ್ ಇಲ್ಲ ಅಂದರೆ ಒಂದು ವೀಡಿಯೋ ಸಹ ಮೂವ್ ಆಗಲ್ಲ. ನನ್ನ ಮಾತು ಸುಳ್ಳಾದರೆ ಇವಾಗ ಬೇರೆ ಚಾನಲ್ ನೋಡ್ತಾ ಇರ್ತೀರಲ್ಲ, ಅದರಲ್ಲಿ ವೀಡಿಯೋಸ್ಗೆ ಹೋಗಿ ವೀಡಿಯೋಸಲ್ಲಿ ಲೇಟೆಸ್ಟು ಮತ್ತು ಪಾಪ್ಯುಲರ್ ಅಂತಿರುತ್ತೆ, ಪಾಪ್ಯುಲರ್ ಮೇಲೆ ಕ್ಲಿಕ್ ಮಾಡಿ. ಎಷ್ಟು ಹತ್ತು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಆ ಥರ ವೀಡಿಯೋಗಳು ಬಿಡ್ತಾರೆ. ಆವಾಗ ಬಿಟ್ಟಾಗೆ ಸಬ್ಸ್ಕ್ರೈಬರೆಲ್ಲ ಇನ್ಕ್ರೀಸ್ ಆಗೋದು. ನಂದು ಹದಿನೈದು ಸಾವಿರದ ಮೇಲೆ ಒಂದು ವೀಡಿಯೋನೂ ಬಿಟ್ಟಿಲ್ಲ ಯೂಟ್ಯೂಬರು. ಏನು ಮಾಡೋಕ್ಕಾಗಲ್ಲ, ಮನಸ್ಸಿಗೆ ಒಂಥರ ಬೇಜಾರಾಗುತ್ತೆ ನನಗೆ.
ಲೈ ಸುಮ್ಮನೆ ಇರೋ, ನಾನೇನು ಕುಡ್ದಿಲ್ಲ. ಏ ನಾಕೇಶ್ ಮಾಮ, ನೀನು ಓದ್ತಾ ಇರೋದು ಎಂಟೇ ಖಾತೆ. ಹ್ಞೂ, ನಮ್ಮ ನಾಮನ ಓದ್ತಾ ಇರೋದು ಎಂಟೇ ಖಾತೆ. ನಮ್ಮ ನಾಮನ ನೋದ ಇಚ್ಚಲ್ ನೋಡ್ಕೊಂತಾನೆ, ನಮ್ಮ ಮನೆ ಬಂಗುಳಾಗ ನಮ್ಮ ಮನೆ ಆತೆ ಅಲ್ಲೆಲ್ಲ ನೋಡ್ಕೊಂತಾನೆ. ಹ್ಞೂ, ಹೆಚ್ಚು ಕೆಟ್ಟ ಮಾಡ್ತಾನೆ ನಮ್ಮ ನಾಮನ್ನ. ನೀನ್ ಹಿಂಗೆಲ್ಲ ಮಾತಾಡ ನೀನು? ಲೇ, ನಿಮ್ಮ ರಾಮಣ್ಣವ್ರು ಸಾವುಕಾರು. ಹಾ, ಸಾವುಕಾರ ಅವರು. ಅದಕ್ಕೆ ಅವ್ನಿಗೆಲ್ಲ ಆದ್ರೆ ಎಲ್ಲ ನೋಡ್ಕೊಂತಾರೆ, ನಾವ್ ಹಂಗಿರ್ಬೇಕಲ್ಲ. ಏಯ್ ದುಬೆ, ನೀನು ತಾಕಡೆ. ಹ್ಮ್, ಬೀಡಿ ಕುಡಿಬೇಕು, ಬರೋರೆ ಬೀಡಿ ಕುಡಿಬೇಕು ಅನ್ನೋದೇನಿಲ್ಲ. ನೀನ್ ಬೀಡಿ ಕುಡಿತಾ ಇದೆಯಲ್ಲ, ನಾಗಪ್ಪನ ಕಡೆ ತುತ್ತಳಮ್ಮನ ಕೈಯ ತಿನ್ನೋಣ. ಹ್ಮ್, ಇಬ್ಬರನ್ನು ಎತ್ತಿ ಟ್ಯಾಂಕಿ ಒಳಕ್ ಹಾಕ್ಬಿಡ್ತೀನಿ ನೋಡ್ತಾ. ಏ ವಾ ಲೈ ವಾ, ನಮ್ ಜಯಮ್ಮ ಜನನ ಬನ್ನೋಲಗೆ ನಿನ್ನೆ ಟ್ಯಾಂಕಿನಾಗ ಹಾಕಿತಾಳೆ. ಅಲ್ಲ ಬಾನು, ಅದೇ ಅದೇ ನಿನ್ನೆ ಟ್ಯಾಂಕಿನಾಗ ಹಾಕಿತಾಳೆ. ಲೇ ದಾಯ ತಾಳಿ ವರ, ಲೈ ದಾಯ ತಾಳಿ ವರ. ಇವ್ರಿಬ್ಬರದು ಜಾಸ್ತಿ ಆಗ್ಬಿಟ್ಟೈತೆ. ಇರು ಇರು, ನಿಮ್ಮ ಅತ್ತನ್ ಕೇಳ್ತೀನಿ, ನೀನು ಬರ್ತನ್ಕ. ಹ್ಞೂ, ನಮ್ಮ ಅಮ್ಮನ್ ಕೇಳ್ತೀನಿ, ನೀನು ಏನೇನ್ ಮಾಡ್ತೀಯ ಎಲ್ಲಾನ. ಏಯ್, ಬಾಯ್ ಮುಚ್ಕೊಂಡಿರ್ಬೇಕು, ಎತ್ತಿ ಬಿಸಾಕ್ಬಿಡ್ತೀನಿ ಇಬ್ಬರನ್ನೂ. ನಮ್ ದಯಾಮನ್ ಬಂದ್ರೆ ನಿನ್ನೆತ್ತಿ ಬಿಸಾಕಿತಲ್ಲ. ಹ್ಞೂ.
ಲೇ ಮುರಳಿ,
ಏನ್ ದೇಮ್ಮ?
ಅಲ್ಲ ಮನೆ ಹತ್ರ ಆಡ್ಕೊಂತ ಇದ್ದೆ ತಾನೆ ನೀನು? ಬಾಯಿ ಮುಚ್ಕೊಂಡು ಅಲ್ಲಿ ಇರ್ಬೇಕು ತಾನೆ? ಇಲ್ಲಿ ಕಡೆಗೆ ಬರೋ ನಾನು ಕೇಳ್ಬೇಕು ತಾನೆ?
ಬಾಳ ತೇಟಿಬಿದ್ದಾನೆ ಅವನು, ಅದಕ್ಕೆ ನಾನು ಬಾಳು ಬಂದಿದ್ರೆ.
ಹೇಳ್ಬಿಟ್ಟು ಬರ್ಬೇಕು ತಾನೆ?
ನೋಡಮ್ಮ, ಇವನು ನಾಕೇಶ್ ನನ್ನನ್ನ ಬೈತಾನೆ.
ಯಾಕಂತೆ?
ಅವನು ಬೀಡಿ ಕುಡಿತಾನೋ, ಅದಕ್ಕೆ ಕುರಿಗಳ ಅನ್ನೋರೆ ಬೈತಾನೆ.
ಬೀಡೇನ ಕುಡ್ಕೊಂಡ್ಲಿ, ಸಾರ ಏನ ಕುಡ್ಕೊಂಡ್ಲಿ, ಏನಾನ ಮಾಡ್ಕೊಂಡು ಆಳ್ ಬಿದ್ದು ಹೋಗ್ಕೊಂಡ್ಲಿ, ನಿಮ್ಗೆ ಯಾಕ? ನಿಮ್ಮಿಬ್ಬರು ಪಾಡಕ್ಕೆ ನೀವು ಆಡ್ಕೊಂಡಿರಕ್ಕಾಗಲ್ಲ? ಯಾವ ಎತ್ತಾನ ಆಳ್ ಬಿದ್ಕೊಂಡು ಹೋಗ್ಕೊಂಡ್ಲೆ?
ಹೌ, ಏನ ಮಜ್ಜೆ ಮಜ್ಜೆ ಹಂಗ್ ಮಾತಾಡ್ತೀಯ, ಯಾವನ ಜೀವನ ಅಂತ?
ಅಯ್ಯ, ನೀನು ಅದನ್ಕೊಂಡು ಹೋಗಪ್ಪ. ನೀನು ಅಲ್ಲೇ ಸಿಗರೇಟ್ ಕುಡಿಯೋದು ನಾನೇ ನೋಡಿಲ್ಲ ಅನ್ಕೊಂಡಿದ್ದೀನೋ? ಓದ್ತಾ ಇರೋದು ಎಂಟನೇ ಕ್ಲಾಸು, ಇವಾಗ ಏನು ಬುದ್ಧಿ ಕಲ್ತಿದ್ಯೋ ನೀನು? ಓ ನಮ್ಮಪ್ಪ ಅಪ್ಪನ ತಕ್ಕನಾದ ಮಗನೋಗು. ಅಪ್ಪನ ಕಮ್ಮಿಯಾಗ ಬಾಳ್ ಬಾಳ್ದಿದ್ರೆ ತಾನೆ ನೀನು ಕಮ್ಮಿ ಬಾಳ್ ಬಾಳದ್ವಾ? ಹೋಗು ಹೋಗು, ನಮ್ಮ ಅಕ್ಕನ ಸುದ್ದಿಗೆ ಏನ ಬಂದಿದ್ಯ ಅಂದ್ರೆ ನೀನು ಇನ್ನೇನಿಲ್ಲ ಅಷ್ಟೇ.
ವಾಂಚ್ ಬಿಸಾಕ್ಬಿಡ್ತೀನಿ. ಊರೆಲ್ಲಾರ್ಗೂ ತಿಳಿಯೋದು. ಹ್ಞೂ, ನೀನು ಸಿಗರೇಟ್ ಸೇದೋದು. ಓದ್ತಾ ಇರೋದು ಎಂಟನೇ ಕ್ಲಾಸು, ಈ ವಯಸ್ಸಿಗೆ ಸಿಗರೇಟ್ ನಿಂಕ?
ಮಾವು ನನ್ನ ಸುದ್ದಿ ಎಷ್ಟು ಅಷ್ಟು ಮಾತಾಡೋ, ನಮ್ಮ ಅಪ್ಪನ ನಮ್ಮ ಅಮ್ಮನ ಸುದ್ದಿ ಮಾತಾಡೋದಿಲ್ಲ ಚೆನ್ನಾಗಿರಲ್ಲ ನೋಡ್ಕ.
ಲೇ ನೀನು ಹೋಗ, ನೀನು ಮುಚ್ಕೊಂಡು. ಹ್ಞೂ, ಮಾಡೋದು ನೋಡಿದ್ರೆ ಅನಾಚಾರ ಮನೆ ಮುಂದೆ ಬೃಂದಾವನ ಇಲ್ಲಿ ಮಾಡಕ್ ಬಂದ ತಡಿ. ಲೇ ಹುಷಾರಾಗಿ ಆಡ್ಕೊಳ್ರಿ ಇಬ್ರು.
ಅಣ್ಣ ಅಣ್ಣ,
ವಾ, ಇಲ್ಲೇ ಇದ್ದೀನಿ ಬಾಪ. ಆವಾಗಿಂದ ಎಲ್ಲೋಗಿದ್ದೆ ನೀನು? ಹಾಂ, ಎಲ್ಲೋಗಿದ್ದಪ್ಪ? ಆ, ಇಷ್ಟೊತ್ತು ಒಬ್ಬನೇ ಎಲ್ಲ ಎಣ್ಸಿ ಲಬ್ಬರ್ಗಳು ಹಾಕೋಷ್ಟ್ರಲ್ಲಿ ಕೈ ನೋವು ಎತ್ಕೊಂತು.
ನಿನ್ ದುಡ್ಡು ತಾನೇ ಬೇಕಾಗಿರೋದು, ದುಡ್ಡೇ ಇಟ್ಕೊಣ, ನೆಮ್ಮದಿ ಬೇಕಾಗಿಲ್ಲ. ಹ್ಮ್ ದುಡ್ಡು ಇದ್ಬಿಟ್ರೆ ನೆಮ್ಮದಿ ಇದ್ಬಿಟ್ಟೈತಾ? ನೀನು ನಿನ್ ಮಕ್ಕಳು ಚೆನ್ನಾಗಿದ್ಬಿಟ್ರೆ ಸಾಕು ಅಲ್ಲ ಅಣ್ಣ?
ಇವಾಗ ಏನಾಯ್ತು? ಹಾಂ, ಎಷ್ಟು ಉದ್ದ ಬೆಳೆದು ಬಿಟ್ಟಿದೆ ನೋಡು, ನನ್ನ ಉದ್ದ ಇದೆಯಾ ಇವಾಗ ನೀನು?
ಏನು ಪ್ರಯೋಜನ ಅಣ್ಣ? ಏನ್ ಪ್ರಯೋಜನ? ನೆಮ್ಮದಿ ಇಲ್ಲ ಅಷ್ಟೇ.
ಏನಾಯ್ತು ಇವಾಗ? ಏನು? ಹಾಂ, ಸ್ಕೂಲಾಗ ಏನೇನು ತೊಂದ್ರೆನಾ? ನೀನು ಚೆನ್ನಾಗಿ ನಡೀತೈತಲ್ಲ ಸ್ಕೂಲು? ಹಾಂ.
ಎಲ್ಲೂ ಏನೂ ತೊಂದರೆ ಇಲ್ಲಣ್ಣ.
ಹ್ಞೂ, ಮತ್ತೆ ಇನ್ನೇನಪ್ಪ?
ಶಿವ ಇನ್ನೊಂದು ಮದ್ವೆ ಆಗ್ಬೇಕಂತಣ.
ಮದುವೆ ಇನ್ನೊಂದು? ಆ, ಏನೋ ಅರ್ಥ ಆಗ್ತಾ ಇಲ್ಲಪ್ಪ, ಅದೇನು ಸರಿಯಾಗಿ ಹೇಳು.
ಅಣ್ಣ, ನಮ್ಮ ಫ್ಯಾಕ್ಟ್ರಿಯಲ್ಲಿ ಸೂಪರ್ವೈಸರ್ ಅಂತ ಹೊಸ್ದಾಗಿ ಬಂದಿದೆಯಲ್ಲ ಪ್ರಿಯಾ ಅಂತ, ಆ ಹುಡುಗಿನ ಮದುವೆ ಆಗ್ಬೇಕಂತ. ನಿನ್ನೆ ಅಪಾರ್ಟ್ಮೆಂಟಲ್ಲಿ ಇವರಿಬ್ರು ಇದ್ರು, ನಾನು ಹೋದೆ.
ಹ್ಞೂ, ಆ ಹುಡುಗಿನ ಹೇಳಿದ್ದು ನಮ್ಮ ಬಾಡಿಗೆಗೆ ಇಲ್ಲೇ ಇರ್ತೀನಿ ಅಂತ. ಹಾಂ, ಶಿವನ ಅಲ್ಲಿದ್ನಾ? ಅವ್ರ ಮನೆಗಿದ್ನಾ?
ಅದೇ ನೀರು ಪ್ರಾಬ್ಲಮ್ ಆಗೈತಲ್ಲ, ಬೋರ್ ಹಾಕ್ಸ್ತೀನಿ ಹಾಕ್ಸ್ತೀನಿ ಅಂತ ಹೇಳ್ತಾನೆ ಇದೆಯಾ. ಡೈಲಿ ಹೋಗಿ ಎಲ್ಲರೂ ಚೆಕ್ ಮಾಡ್ಕೊಂಬರೋದಾಗೈತೆ, ಬೋರೇ ನಿಂತೋಗೈತೆ, ನಾನು ನೀರು ಬರ್ತಾ ಇಲ್ಲ.
ಅದ್ರ ಕತೆ ಇಲ್ಲೇ ಹಾಕ್ಸೋಣ ಬೋರ, ಅದಕ್ಕೇನು ತೊಂದರೆ ಇಲ್ಲ. ಆ, ಶಿವನೇನು?
ನಾನು ಹೋಗೋಸಲ ಅವ್ರ ಮನೇಲಿ ಇದ್ದ.
ಅಯ್ಯೋ ಇವನ, ಯಾಕೆ ಇವನಿಗಿಂತ ದುರ್ಬುದ್ಧಿ? ಅಲ್ಲ, ಯಾಕೆ ಇವನಿಗಿಂತ ದುರ್ಬುದ್ಧಿ ಬಂತು? ಮನೆ ಒಳಗೆ ಎಂತಿ ಅವಳಲ್ಲ.
ಏನೋ ಸವಿತಾ ಹತ್ರ ನೆಮ್ಮದಿ ಸಿಗ್ತಾ ಇಲ್ಲ ಅಂತ ಅವನಿಗೆ ಹಂಗೆ ಹೇಳ್ತಾವನೆ. ಅಣ್ಣ, ನಾನೊಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ನಿನ್ನ ಮುಖಾಂತರ ಆಗಬೇಕು. ಒಂದೇಟಿಗೆ ಎರಡು ಅಕ್ಕಿ ಬಿಡಬೇಕು ನೋಡೋಣ.
ಅದೇನು ಹೇಳಪ್ಪ, ಅದೇನು ಮಾಡ್ಬೇಕಂತೀಯ ಅಂತ ಹೇಳು, ನಾನು ಕೆಲಸ ಮಾಡ್ತೀನಿ.
ಯಾಕಂದ್ರೆ ಇವಾಗ ಶಿವನ್ನ ಎದುರಾಕೊಳಕ್ ಆಗಲ್ಲಣ್ಣ ನಾವು. ಏನ್ ಚಿಕ್ಕ ಮಗು ಅಲ್ಲ, ಹೊಡೆದ್ಬಿಟ್ಟು ಬುದ್ಧಿ ಹೇಳಕ್ಕೆ. ಅವನಿಗೂ ಬುದ್ಧಿ ಬಂದೈತೆ. ಇವಾಗ ಶಿವನ್ ಬುದ್ಧಿ ಕಲಿಬೇಕಂತಂದ್ರೆ ನಾನು ಹೇಳ್ದಂಗೆ ನೀನ್ ಕೇಳ್ಬೇಕು.
ಆಯ್ತು ಹೇಳಪ್ಪ, ನೀನು ಏನು ಹೇಳ್ತೀಯೋ ನಾನು ಅದೇ ಕೆಲಸನೇ ಮಾಡ್ತೀನಿ. ನೀನು ಹೆಂಗೆ ಹೇಳ್ತೀಯೋ ನಾನು ಹಂಗೆ ಮಾಡ್ತೀನಿ. ನಿನ್ನ ಮಾತಿಲ್ಲ ಅಂತೀನಿ ನಾನು. ಇವಾಗ ಅವನೇನು ಎಳೆ ಮಗುವಲ್ಲ, ಒಂದು ಮಗು ತಂದೆ ಆಯಿತಾ? ಇವಾಗ ಅವ್ನು ಎದುರಾಕೋಳಕ್ಕೆ ಆಗೋದು ಇಲ್ಲ. ಒಂದು ವೇಳೆ ನಾವು ಇಲ್ಲ ನಿನ್ನ ಮದುವೆ ಆಗಬೇಡ ಯಾಕತ್ತೀಯ ಅಂತ ಬಂದೋಬಸ್ತ್ ಮಾಡೋಕ್ಕೂ ಆಗಲ್ಲ. ಇಬ್ಬರು ಎಲ್ಲಾದರೂ ಹೊಟ್ಟೋಗ್ಬಿಟ್ರೆ ಅವಾಗ ನಮ್ಮ ಮರ್ಯಾದಿನೇ ತಾನೇ ಹೋಗೋದು.
ಏನ್ ಸ್ವಾಮಿ, ಏನ್ ಮಾಡ್ತಾ ಇದೀಯಾ?
ಅಂಬುಜಿ, ಅಲ್ಲೇ ಇರು, ಅಲ್ಲೇ ಇರು, ಬರ್ತೀನಿ ನಾನು.
ಯಾಕ?
ಅಲ್ಲೇ ಇರು ಅಂದರೆ ಇರಬೇಕು, ಬರ್ಕೂಡ್ದು ಹಂಗೆಲ್ಲ ಒಳಕ.
ಅದೇನು ಕಟ್ಕೊಂಡಿರೋ ಎಂತಿ ನಂಗೆ ಹೇಳ್ತಾ ಇದೀಯ ನೀನು? ಯಾಕೆ ಬರ್ಕುದ್ವಾ?
ಬರಬೇಡ ಅಂದರೆ ಬರಬೇಡ ಅಷ್ಟು, ಅಲ್ಲೇ ಇರು.
ಯಾರಾದ್ ನಿನ್ ಜೊತೆಗಿರೋದು ಮಾತಾಡ್ತಾ ಇರೋದು?
ರಾಮು.
ತಾತನು ಮೊಮ್ಮಗನ ಅದೇನು ಒಳಗುಟ್ಟು ನಡೆಸ್ತೀರಪ್ಪ ಸ್ವಾಮಿ.
ಅದೇನಾಗಲಿ ನಿನ್ನ ಪಾಡಕ್ಕೆ ನೀನು ಅಲ್ಲೇ ಇರು ಅಷ್ಟೇ. ಏನು ಮಾಡೋದಪ್ಪ?
ನಾನು ಹೇಳ್ತೀನಣ್ಣ, ಈ ದುಡ್ಡೆಲ್ಲ ಜೋಡಿಸ್ಬಿಟ್ಟು ನೀನು ಅವ್ರ ಮನೆಗೆ ಹೋಗು. ಹಾಂ, ನಾನು ಹೇಳ್ದಂಗೆ ಮಾಡು ನೀನು. ಒಂದು ಕಲ್ಲಿಗೆ ಎರಡು ಅಕ್ಕಿ ಬೀಳ್ಬೇಕು.
ಸರಿ, ಆಯಿತು.
ಮುಂದುವರಿಯುವುದು.